ಫ್ರೈಡ್ ಕ್ರಿಕೆಟ್ಸ್ ಅಂತಾರೆ ಇದನ್ನ. ಮತ್ತೆ ಇದು ಮೀಲ್ ವರ್ಮ್ ಫ್ರೈಡ್ ರೈಸ್ ಅಂತ. ನಂತರ ಮಿಡತೆ ಕಬಾಬ್, ಮತ್ತೆ ಕಣಜ ಹುಳು ಬರುತ್ತಲ್ಲ ಸರ್, ಅದು ಕಚ್ಚತ್ತಲ್ಲ, ಕಣಜ ಹುಳುವಿನ ಮಸಾಲ, ಆಮೇಲೆ ಮೀಲ್ ವರ್ಮ್ ಕೇಕ್, ಜಿರಳೆ ಪಕೋಡ, ಮತ್ತೆ ಚಿಗಲಿ ಚಟ್ನಿ. ಇದನ್ನ ಮಲ್ನಾಡ್ ಕಡೆ ತುಂಬಾ ತಿಂತಾರೆ ಸರ್.
ಅದು ಮಲೆನಾಡು ಕಡೆ ಯೂಸ್ ಮಾಡುತ್ತೆ.
ಇದು ಕಣ್ಣಿಗೆ ತುಂಬಾ ಒಳ್ಳೇದಂತ ಅಂತಾರೆ. ಇದು ಫಾರ್ಮಿಕ್ ಆಸಿಡ್ ಅಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ಈ ಗೆದ್ದಲಿನ ಹುಳು, ಗೆದ್ದಲಿನ ರೋಸ್ಟ್ ಅಂತಾರೆ. ಈಗ ಹುತ್ತದಲ್ಲೆಲ್ಲ ಬರುತ್ತಲ್ಲ ಸರ್ ಗೆದ್ದಲು, ಸೊ ತಾಯಿ ಈಚಲು ಅಂತಾನೂ ಅಂತಾರೆ. ಇದನ್ನ ಗರ್ಭಿಣಿ ಹೆಂಗಸರಿಗೆ ಕೊಡ್ತಾರೆ. ಇದು ಫೋಲಿಕ್ ಆಸಿಡ್ ಅಲ್ಲಿ ಜಾಸ್ತಿ ಇರುತ್ತೆ. ಈಗ ಹೇಗೆ ಇತ್ತೀಚಿನ ದಿನಗಳಲ್ಲಿ ಫೋಲಿಕ್ ಆಸಿಡ್ ಸಪ್ಲಿಮೆಂಟ್ಸ್ ಕೊಡ್ತಾರೋ ಗರ್ಭಿಣಿ ಹೆಂಗಸರಿಗೆ, ಸೊ ಇದು ಆಗಿನ ಕಾಲದಿಂದನೇ ಇದನ್ನ ಕೊಡ್ತಾ ಬಂದಿದ್ದಾರೆ. ಇದು ಕೋಲಾರ್ ಮತ್ತೆ ಚಿಕ್ಕಬಳ್ಳಾಪುರ ಸೈಡ್ ಇದನ್ನ ಉಪಯೋಗಿಸ್ತಿದ್ದಾರೆ ಸರ್.
ಆ ಭಾಗದಲ್ಲಿ ಉಪಯೋಗಿಸ್ತಾರೆ ಇದನ್ನ.
ಸೊ ನಮ್ಮ ಕರ್ನಾಟಕ ಅಂತ ಬಂದ್ರೆ ಚಿಗಳಿ ಚಟ್ನಿ ಮತ್ತೆ ಗೆದ್ದಲಿನ ರೋಸ್ಟ್ ಇದನ್ನ ತಿಂತಾ ಇದ್ದಾರೆ.
ಇನ್ನು ಈ ಕಡೆ ಇರೋವೆಲ್ಲ ರೇಷ್ಮೆ ಹುಳದಲ್ಲೂ ಕೂಡ.
ಸರ್. ರೇಷ್ಮೆ ಹುಳ ಬಾರ್ಬಿಕ್ಯೂ ಸರ್. ಇದು ರೇಷ್ಮೆನ ತೆಗ್ದಾದ್ಮೇಲೆ ಇರುತ್ತಲ್ಲ ಸರ್ ಹುಳ, ಅದನ್ನ ಸಹ ಆಹಾರವಾಗಿ ಸೇವಿಸಬಹುದು. ಇದು ಅಸ್ಸಾಂ ಮತ್ತೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಅಲ್ಲೆಲ್ಲ ಇದನ್ನ ತಿಂತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಸಹ ರೇಷ್ಮೆ ಹುಳುವಿನ ಸೂಪ್. ಮತ್ತೆ ಇದು ವೈಟ್ ಗ್ರಬ್ ಬಾರ್ಬಿಕ್ಯೂ ಅಂತ. ಈಗ ಬೇರುಳ ಬರುತ್ತಲ್ಲ ಸರ್,
ಹಾ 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 ಬೇರೆ ಕಾಂಡದಲ್ಲಿ ಇರ್ತಾವಲ್ಲ, ಹಾ ಹಾ ಹಾ.
ಕ್ರಾಪ್ ಅದರಲ್ಲಿ ಇರುತ್ತಲ್ಲ ಸರ್, ಅದನ್ನ ಸಹ ಸೇವಿಸ್ಬೋದು ನಾವು.
ಹ್ಮ್ ಹ್ಮ್
ಅದರಲ್ಲೂ ಸಹ ಯಾವುದೇ ಲೈಕ್ ನೆಗೆಟಿವ್ ಎಫೆಕ್ಟ್ಸ್ ಇರಲ್ಲ. ಮತ್ತೆ ಇದು ಕ್ವೀನ್ ಟರ್ಮೈಟ್ ಬರ್ಗರ್, ನಾ ಆಗ್ಲೇ ಹೇಳ್ದಂಗೆ ತಾಯಿ ಈಚಲು ಅಂತಾನು ಅಂತಾರೆ, ಇದನ್ನು ಸಹ ತಿಂತಾರೆ. ಮತ್ತೆ ಇದು ರೇಷ್ಮೆ ಹುಳುವಿನ ಕೋಶದ ಚಾಕ್ಲೇಟ್ಗಳು, ಅದರಿಂದ ಮಾಡಿರೋಂಥ ಚಾಕ್ಲೇಟ್ಗಳು, ಮತ್ತೆ ರೇಷ್ಮೆ ಹುಳುವಿನ ಅದರಿಂದ ಮಾಡಿದಂಥ ಮಂಚೂರಿಯನ್ಗಳು.
ಹ್ಮ್ ಹ್ಮ್.
ಮತ್ತೆ ಇದು ಮೀಲ್ವಾಮ್ ಪಿಜ್ಜಾ ಅಂತ. ಮೀಲ್ವಾಮ್ ಸಹ ಸರ್ ಇದು ಪ್ರೋಟೀನ್ ರಿಚ್, ಇದು ಪ್ರೋಟೀನ್ ಅಂಶಗಳು ಜಾಸ್ತಿ ಇರುತ್ತೆ. ಈಗ ಸುಮಾರು 100 ಗ್ರಾಮ್ ತಗೊಂಡ್ರೆ 65ರಿಂದ 70ರಷ್ಟು ಪ್ರೋಟೀನ್ ಇದರಲ್ಲಿ ಇರುತ್ತೆ. ಸೊ ನಾವು ಇದರಲ್ಲಿ.